ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ದಪ್ಪ ಆಗಲಿಕ್ಕೆ ಮನೆಮದ್ದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ಈಗ ನಾವು ದಿನಾಲೂ ನೇಂದ್ರ ಬಾಳೆಹಣ್ಣು ತಿಂದರೆ ದಪ್ಪ ಆಗೋದಂತೂ ಖಂಡಿತ 100%. ಫ್ರೆಂಡ್ಸ್, ಇದು ಮನೆಮದ್ದು, ಸೈಡ್ ಎಫೆಕ್ಟ್ ಏನಿಲ್ಲ. ಹಾಗಾದರೆ ದಪ್ಪ ಆಗಲಿಕ್ಕೆ ಮನಸ್ಸಿದ್ದವರು ಖಂಡಿತ ಈ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ನಾನಿಲ್ಲಿ ಹಣ್ಣಾದ ಎರಡು ನೇಂದ್ರ ಬಾಳೆಹಣ್ಣು ತಗೊಂಡಿದ್ದೇನೆ. ಅದನ್ನು ಸಿಪ್ಪೆಯನ್ನೆಲ್ಲ ತೆಗೆದು ಈ ಥರ ಕಟ್ ಮಾಡಿ ಇಟ್ಟಿದ್ದೇನೆ ನೋಡಿ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು. ನಂತರ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೇನೆ ಗ್ಯಾಸ್ ಮೇಲೆ. ಆನಂತರ ಇದಕ್ಕೆ ದೊಡ್ಡ ಚಮಚದಲ್ಲಿ 2 ಚಮಚ ತುಪ್ಪ ಹಾಕ್ತಿದ್ದೇನೆ. ಇಲ್ಲಿ ನಾನು ಗ್ಯಾಸ್ ಫ್ಲೇಮ್ ಉಂಟಲ್ಲ, ಮೀಡಿಯಮಲ್ಲೇ ಇಟ್ಟಿದ್ದೇನೆ ಫ್ರೆಂಡ್ಸ್, ಜೋರಲ್ಲೇ ಇಡಬೇಡಿ, ಮೀಡಿಯಮಲ್ಲೇ ಇಡಿ. ನಂತರ ತುಪ್ಪ ಬಿಸಿಯಾಗಲಿ. ತುಪ್ಪ ಬಿಸಿಯಾದ ಹಾಗೆ ನಾವಿಲ್ಲಿ ಕಟ್ ಮಾಡಿದ ನೇಂದ್ರ ಬಾಳೆಹಣ್ಣು ಉಂಟಲ್ಲ, ಅದನ್ನು ಹಾಕ್ಕೊಳ್ಬೇಕು. ಹಾಕಿದ ನಂತರ ಫ್ರೈ ಮಾಡಿ. ಇಲ್ಲಿ ನೇಂದ್ರ ಬಾಳೆಹಣ್ಣು ಫ್ರೈ ಆದ ಹಾಗೆ ಕಲರ್ ಚೇಂಜ್ ಆಗ್ತಾ ಬರ್ತದೆ. ಲೈಟ್ ಕಲರ್ ಇದ್ದದ್ದು ಸ್ವಲ್ಪ ಡಾರ್ಕ್ ಡಾರ್ಕ್ ಆಗ್ತಾ ಬರ್ತದೆ ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಮಾಡಿ, ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಕಲರಲ್ಲಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ಬೋದು. ಈಗ ಲೈಟ್ ಕಲರ್ ಇದ್ದ ನೇಂದ್ರ ಬಾಳೆಹಣ್ಣು ಡಾರ್ಕ್ ಆಗಿದೆ ಫ್ರೆಂಡ್ಸ್. ಇದಕ್ಕೂ ಮುಂಚೆ ತುಂಬ ವೀಡಿಯೋ ಎಲ್ಲ ನಾನು ಅಪ್ಲೋಡ್ ಮಾಡಿದ್ದೇನೆ, ನೋಡೋದವರಿದ್ದರೆ ದಯವಿಟ್ಟು ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಈ ಥರ ಕಲರ್ ಬಂದ ನಂತರ ನಾನಿಲ್ಲಿ ಕಟ್ ಮಾಡಿದ ಬಾದಾಮ್ ಹಾಕ್ತಾ ಇದ್ದೇನೆ ನೋಡಿ. ಒಂದು ಹಿಡಿಯಷ್ಟು ಕಟ್ ಮಾಡಿದ ಬಾದಾಮ್ ಹಾಕ್ತಾ ಇದ್ದೇನೆ. ಈಗ ಇದರ ಬದಲಿಗೆ ಗೋಡಂಬಿಯನ್ನು ಕೂಡ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ನೆಲಕಡಲೆ ಬರ್ತದಲ್ಲ, ಅದನ್ನು ಕೂಡ ಹಾಕ್ಕೊಳ್ಬೋದು. ನೆಲಕಡಲೆ ಹಾಕುವಾಗ ಸಿಪ್ಪೆ ಇಲ್ಲದ ನೆಲಕಡಲೆ ಉಂಟಲ್ಲ ಬೀಜ, ಅದನ್ನು ಹಾಕಿದರೆ ಒಳ್ಳೆಯದು. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಒಣದ್ರಾಕ್ಷಿಯನ್ನು ಹಾಕ್ತಾ ಇದ್ದೇನೆ. ಒಣದ್ರಾಕ್ಷಿ ಹಾಕಿದ ನಂತರ ತುರಿದ ತೆಂಗಿನಕಾಯಿಯನ್ನು ಹಾಕ್ಕೊಳ್ಬೇಕು. ಇದು ಆಪ್ಷನಲ್, ಇಷ್ಟೇ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬೇಕಂತೇನಿಲ್ಲ. ಸ್ವಲ್ಪ ಹಾಕಿದ್ದೇನೆ. ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇಲ್ಲಿ ನೇಂದ್ರ ಬಾಳೆಹಣ್ಣಿನ ಮನೆಮದ್ದು ರೆಡಿ ಆಯಿತು ಫ್ರೆಂಡ್ಸ್. ಈ ಥರ ಮಾಡ್ಕೊಳ್ಳಿ. ಇಷ್ಟಾದ ನಂತರ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ನಾನಿಲ್ಲಿ ಸರ್ವ್ ಮಾಡ್ತಾ ಇದ್ದೇನೆ ನೋಡಿ, ಈ ಥರ ಆಗಿದೆ. ಸರ್ವ್ ಮಾಡುವಾಗ ಒಂದು ಚಮಚ ಮೇಲೆ ತುಪ್ಪ ಹಾಕಿದರೆ ಒಳ್ಳೆಯದು. ಇಷ್ಟೇ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬೇಕಂತೇನಿಲ್ಲ. ಸ್ವಲ್ಪ ತುಪ್ಪ ಜಾಸ್ತಿ ಇದ್ದರೆ ತಿನ್ನಲಿಕ್ಕೆ ರುಚಿ ಆಗ್ತದೆ, ಅದಕ್ಕೋಸ್ಕರ. ಈಗ ಇದರ ಜೊತೆ ನಾವು ಒಂದು ದೊಡ್ಡ ಗ್ಲಾಸ್ ಹಾಲು ಕುಡಿಬೇಕು. ಇದನ್ನು ತಿಂದು ನಂತರ ಒಂದು ದೊಡ್ಡ ಗ್ಲಾಸ್ ಹಾಲು ಕುಡಿಬೇಕು. ಖಂಡಿತ ನೀವು ದಪ್ಪ ಆಗ್ತೀರಾ. ಈಗ ನಿಮಗೆ ಒಂದು ಪ್ರಶ್ನೆ ಬರ್ಬೋದು, ಯಾರಿಗೆಲ್ಲ ತಿನ್ಬೋದು ಅಂತ ಹೇಳಿ. ಇದನ್ನು ಮಕ್ಕಳಿಗೂ ಕೊಡ್ಬೋದು, ವಯಸ್ಸಿನವರಿಗೂ ಕೊಡ್ಬೋದು, ಮದುಮಗಳಿಗೂ ಕೊಡ್ಬೋದು, ವಯಸ್ಸಿಗೆ ಬಂದ ಹೆಣ್ಮಕ್ಕಳಿಗೂ ಕೊಡಬಹುದು, ಯಾರಿಗೂ ಕೊಡಬಹುದು. ಇದು ಆರೋಗ್ಯಕರವಾದ ಮನೆಮದ್ದು ಅಂತ ಹೇಳ್ಬೋದು. ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ಒಂದು ಗ್ಲಾಸ್ ಹಾಲು ಮತ್ತು ನೇಂದ್ರ ಬಾಳೆಹಣ್ಣಿದ್ರೆ ಈ ಥರ ಮಾಡಿ ತಿನ್ಕೊಳ್ಳಿ. ದಪ್ಪ ಆಗುವವರಿಗೆ ಒಂದು ತಿಂಗಳು ಕಂಟಿನ್ಯೂ ಈ ಥರ ಮಾಡಿ ತಿಂದರೆ ಖಂಡಿತ ನೀವು ದಪ್ಪ ಆಗ್ತೀರಾ. ಒಂದು ತಿಂಗಳಲ್ಲಿ ನಿಮ್ಮ ವೆಯ್ಟ್ ಚೆಕ್ ಮಾಡ್ಕೊಳ್ಳಿ. ತಿನ್ನುವ ಮುಂಚೆ ಕೂಡ ನಿಮ್ಮ ವೆಯ್ಟ್ ಚೆಕ್ ಮಾಡಿ, ನಂತರ ಒಂದು ತಿಂಗಳಾದ ನಂತರ ನಿಮ್ಮ ವೆಯ್ಟ್ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತದೆ. ಇದರ ರುಚಿಯಂತೂ ಅದ್ಭುತ, ಹೇಳುವುದೇ ಬೇಡ.
ಈ ಥರ ನೇಂದ್ರ ಬಾಳೆಹಣ್ಣು ತಂದರೆ ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ರುಚಿಯಾಗ್ತದೆ, ಇದರ ವಿಷಯದಲ್ಲಿ ಹೇಳಿಕೆ ಇಲ್ಲ. ಹಾಗಾದರೆ ನಾನು ಮಾಡಿದ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇದಕ್ಕೂ ಮುಂಚಿನ ವೀಡಿಯೋಸ್ ಎಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿ. ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಷ್ಟರ ತನಕ take care, bye bye, thank you.